ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಆರು ತ್ರಿಭುಜಗಳು ಅನ್ನೋ ಪಾಠದ ಅಭ್ಯಾಸ ಆರು ಪಾಯಿಂಟ್ ಎರಡರ ಮೂರು, ನಾಲ್ಕು ಮತ್ತು ಐದರ ಪ್ರಶ್ನೆಯ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೂರನೇ ಲೆಕ್ಕ, ಚಿತ್ರ ಆರು ಪಾಯಿಂಟ್ ಒಂದು ಎಂಟರಲ್ಲಿ ಎಲ್ ಬಿ ಸಮಾಂತರ ಸಿ ಬಿ ಮತ್ತು ಎಲ್ ಎನ್ ಸಮಾಂತರ ಸಿ ಡಿ ಆದರೆ A M by A B is equal to A N by A D ಅಂತ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಫಸ್ಟು ಚಿತ್ರ ಆರು ಪಾಯಿಂಟ್ ಒಂದು ಎಂಟು ಕೊಟ್ಟಿದ್ದಾರೆ. ಇದರಲ್ಲಿ ಏನಿದೆ ಅಂತಂದರೆ ಎಲ್ ಎಮ್ ಸಮಾಂತರ ಸಿ ಬಿ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಅದನ್ನು ಬರ್ಕೊಳ್ಳೋಣ. ಈಗ ನಾವು ಇದನ್ನು ನಾವು ಏನು ಥೇಲ್ಸ್ನ ಪ್ರಮೇಯ ಕಲ್ತ್ವಿ ಅಂದರೆ ಮೂಲ ಸಮಾನುಪಾತ, ಅದರ ಉಪಪ್ರಮೇಯ ಏನು ಹೇಳುತ್ತಪ್ಪ ಅಂತಂದರೆ ನೋಡಿ, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದಾಗ ಉಂಟಾಗುವ ಅಂತರ ಖಂಡದ ಒಳಗಿನ ತ್ರಿಭುಜದ ಬಾಹುಗಳು ದತ್ತ ತ್ರಿಭುಜದ ಬಾಹುಗಳಿಗೆ ಸಮಾನುಪಾತದಲ್ಲಿ ಇರ್ತವೆ ಅಂತ. ಅಂದರೆ ಇದರರ್ಥ ದೊಡ್ಡ ತ್ರಿಭುಜ ಮತ್ತು ಸಣ್ಣ ತ್ರಿಭುಜದ ಬಾಹುಗಳು ಅಂದರೆ ಈಗ ಉದಾಹರಣೆ ನೋಡಿ, ಇದು ಚಿಕ್ಕ ತ್ರಿಭುಜ ಅಂತ ತಿಳ್ಕೊಳ್ಳಿ, ಹೌದಾ? ಇದು ಇನ್ನೊಂದು ದೊಡ್ಡ ತ್ರಿಭುಜ. ಈ ಸಣ್ಣ ತ್ರಿಭುಜ ಮತ್ತು ಚಿಕ್ಕ ತ್ರಿಭುಜದ ಬಾಹುಗಳು ಪರಸ್ಪರ ಸಮಾನುಪಾತದಲ್ಲಿರ್ತವೆ ಅಂತ ಉಪಪ್ರಮೇಯ ಹೇಳುತ್ತೆ, ಥೇಲ್ಸ್ನ ಉಪಪ್ರಮೇಯ. ಸೊ ಅದನ್ನು ಬರ್ಕೊಳ್ಳೋಣ, ಮೂಲ ಸಮಾನುಪಾತತೆಯ ಉಪಪ್ರಮೇಯದ ಪ್ರಕಾರ ಅಂತ ಬರ್ಕೊಳ್ಳೋಣ. ಮೂಲ ಸಮಾನುಪಾತತೆಯ ಉಪಪ್ರಮೇಯದ ಇಲ್ಲಿ ಸ್ಟೇಟ್ಮೆಂಟ್ ಇದೆ. ಇದ್ರ ಪ್ರಕಾರ ಏನಪ್ಪ ಅಂತಂದರೆ ನೋಡಿ, ಇಲ್ಲಿ ಎ ಎಮ್ ಏನು ಚಿಕ್ಕ ತ್ರಿಭುಜದ ಬಾಹು ಇದೆ, ಎ ಎಮ್ ಚಿತ್ರದಲ್ಲಿ ನೋಡಿ, ಎ ಎಮ್ ಇದು ಎ ಎಮ್, ಈ ಬಾಹು ದೊಡ್ಡ ತ್ರಿಭುಜದ ಬಾಹು ಯಾವುದು, ದೊಡ್ಡ ತ್ರಿಭುಜ ಯಾವುದು, ಎ ಬಿ, ಅದಕ್ಕೆ ಸಮಾನುಪಾತದಲ್ಲಿರುತ್ತೆ ಅಂತ ಅರ್ಥ. ಅದೇ ರೀತಿ ಇನ್ನೊಂದಿದೆ ನೋಡಿ, ಇಲ್ಲಿ ಎ ಎಲ್ ಅಂತ ಇದೆ, ಎ ಎಲ್ ದೊಡ್ಡ ತ್ರಿಭುಜದ ಬಾಹು ಯಾವುದು, ಎ ಸಿ, ಇದಕ್ಕೆ ಸಮಾನುಪಾತದಲ್ಲಿರುತ್ತೆ ಅಂತ. ಇದನ್ನು ನಾವು ಸಮೀಕರಣ ಒಂದು ಅಂತ ಕರೆಯೋಣ. ಸೇಮ್ ಅದೇ ರೀತಿ ಅಂದರೆ ಇದೇ ರೀತಿ ಇದೇ ರೀತಿ ಇನ್ನೊಂದು ಕೊಟ್ಟಿದ್ದಾರೆ, ಏನೋ ದತ್ತ ಎಲ್ ಎನ್ ಸಮಾಂತರ ಸಿ ಡಿ ಅಂತ ಕೊಟ್ಟಿದ್ದಾರೆ. ಸೊ ಇದ್ರ ಪ್ರಕಾರನೂ ಅಷ್ಟೇ, ಇದ್ರ ಪ್ರಕಾರನೂ ಸೊ ಇವೆರಡು ಸಮಾಂತರ ಇರೋದ್ರಿಂದ ಉಪಪ್ರಮೇಯದ ಪ್ರಕಾರ ಈ ಚಿಕ್ಕ ಏನು ಬಾಹು ತ್ರಿಭುಜದ ಬಾಹು ಎ ಎನ್ ಡಿವೈಡೆಡ್ ಬೈ ದೊಡ್ಡ ತ್ರಿಭುಜದ ಬಾಹು ಯಾವುದು, ದೊಡ್ಡ ತ್ರಿಭುಜ ಏನಿದೆ ಎ ಡಿ ಸಮ ನೆಕ್ಸ್ಟು ಎ ಎಲ್ ಇದೆ, A L divided by A C divided by A C. ಇದನ್ನು ಸಮೀಕರಣ ಎರಡು ಅಂತ ಕರೆಯೋಣ. ನೋಡಿ, ಸಮೀಕರಣ ಒಂದು ಮತ್ತು ಎರಡರಲ್ಲಿ ಏನಾಗಿದೆ ಅಂತಂದರೆ ನೋಡಿ, A L by A C ಇಲ್ಲೂ ಇದೆ, A L by A C ಇಲ್ಲೂ ಇದೆ, ಹೌದಾ? ಸೊ ಹಾಗಾಗಿ ಎ ಎಲ್ ಬೈ ಎ ಸಿಯನ್ನು ನಾವು ತೆಗೆದುಬಿಟ್ರೆ ಏನು ಉಳಿಯುತ್ತೆ, A M by A B is equal to A N by A D. ಹಾಗಾಗಿ ಒಂದು ಮತ್ತು ಎರಡರಿಂದ ಒಂದು ಮತ್ತು ಎರಡರಿಂದ A M divided by A B is equal to A N by A D. ನೋಡಿ, ಇಲ್ಲಿಗೆ ನಾವು ಇದನ್ನು ಸಾಧನೆ ಮಾಡ್ದಂಗೆ ಆಯ್ತು. ಅವ್ರೇನು ಕೊಟ್ಟಿದ್ದಾರೆ? A M by A B is equal to A N by A D ಅಂತ ಕೊಟ್ಟಿದ್ದಾರೆ. ಅದನ್ನು ನಾವು ಸಾಧನೆ ಮಾಡ್ದಂಗೆ ಆಯಿತು. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ. ನಾಲ್ಕನೇ ಲೆಕ್ಕ, ಚಿತ್ರ ಆರು ಪಾಯಿಂಟ್ ಒಂದು ಒಂಬತ್ತರಲ್ಲಿ ಡಿ ಇ ಸಮಾಂತರ ಎ ಸಿ ಮತ್ತು ಡಿ ಎಫ್ ಸಮಾಂತರ ಎ ಇ ಆದರೆ B F divided by F E is equal to B E by E C ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರವನ್ನು ಸಹ ಕೊಟ್ಟಿದ್ದಾರೆ. ಇಲ್ಲಿ ಮೊದಲು ಏನು ಮಾಡೋಣ, ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಅವರೇ ಕೊಟ್ಟಿದ್ದಾರೆ ಡಿ ಇ ಸಮಾಂತರ ಎ ಸಿ, ಇದೇನಿದು ದತ್ತ. ಸೊ ಇದ್ರ ಪ್ರಕಾರ ಅಂದರೆ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಏನು ಹೇಳುತ್ತೆ ಪ್ರಮೇಯ ನೋಡಿ, ಇದು ಬಿ ಡಿ ಅಥವಾ ಡಿ ಬಿ ಡಿವೈಡೆಡ್ ಬೈ ನಂತರ ಈ ಬಾಹು ಡಿ ಎ ಅಥವಾ ಎ ಡಿ, ಇದು ಯಾವುದಕ್ಕೆ ಸಮ ಇರುತ್ತೆ? ಈ ಬಾಹು ಯಾವುದು? ಬಿ ಇ, ಬಿ ಇ ಈ ತ್ರಿಭುಜ ನೋಡಿ, ಬಿ ಇ ಈ ಬಾಹು B E by E C. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಈಗ ತ್ರಿಭುಜ ತ್ರಿಭುಜ ನೋಡಿ ಬಿ ಎ ಇ, ಇದು ಈ ತ್ರಿಭುಜ ಬಿ ಎ ಇಯಲ್ಲಿ ಏನು ಕೊಟ್ಟಿದ್ದಾರೆ? ಎರಡನೇದು ಕೊಟ್ಟಿದ್ದಾರೆ ನೋಡಿ, ಏನು? ಡಿ ಎಫ್ ಸಮಾಂತರ ಎ ಇ, ಇದು ದತ್ತ ಇದು. ಸೊ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಅಂತ ಬರ್ಕೊಳ್ಳೋಣ. ಏನು ಹೇಳುತ್ತೆ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ? B D by D A, ನೋಡಿ ಇದೇ ಈ B D by D A is equal to, ನೋಡಿ ಇಲ್ಲಿ ಏನು ಬರುತ್ತೆ? ಈ ಬಿ ಎಫ್ ನೋಡಿ, ಇದು ಇದು B F by F E ಅಥವಾ ಇ ಎಫ್, ಎಫ್ ಇ ಅಥವಾ ಇ ಎಫ್. ಸೊ ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ನೋಡಿ ಇಲ್ಲಿ ಸಮೀಕರಣ ಒಂದರಲ್ಲಿ ನೋಡಿ B D by D A, ಇಲ್ಲೂ ನೋಡಿ B D by D A ಎರಡೂ ಸೇಮ್ ಇದೆ. ಹಾಗಾಗಿ ಸಮೀಕರಣ ಒಂದು ಮತ್ತು ಎರಡರಿಂದ ಸಮೀಕರಣ ಒಂದು ಮತ್ತು ಎರಡರಿಂದ ನೋಡಿ ಇದೇನಿದೆ, ಇದು B F by F E ಸಮ B E by E C. ನೋಡಿ ನಾವೇನು ಸಾಧನೆ ಮಾಡಬೇಕಾಯ್ತು, ಇದನ್ನು ಸಾಧನೆ ಮಾಡಬೇಕಾಯ್ತು. ಸೊ ಇದ್ರ ಪ್ರಕಾರ ಸಾಧನೆ ಮಾಡಿದ್ದೀವಿ. ಸೊ ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ.
ಐದನೇ ಲೆಕ್ಕ, ಚಿತ್ರ ಆರು ಪಾಯಿಂಟ್ ಎರಡು ಸೊನ್ನೆಯಲ್ಲಿ ಡಿ ಇ ಸಮಾಂತರ ಓ ಕ್ಯೂ ಮತ್ತು ಡಿ ಎಫ್ ಸಮಾಂತರ ಓ ಆರ್ ಆದರೆ ಎಫ್ ಇ ಸಮಾಂತರ ಕ್ಯೂ ಆರ್ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಮೊದಲು ಈ ತ್ರಿಭುಜವನ್ನು ತೆಗೆದುಕೊಳ್ಳೋಣ. ನೋಡಿ, ಈ ತ್ರಿಭುಜ ಇಲ್ಲಿ ಬರ್ಕೊಳ್ತೀನಿ. ತ್ರಿಭುಜ ಯಾವುದದು? ಪಿ ಕ್ಯೂ ಓನಲ್ಲಿ ಪಿ ಕ್ಯೂ ಓನಲ್ಲಿ ಅವರೇ ಕೊಟ್ಟಿದ್ದಾರೆ ನೋಡಿ, ಏನು ಡಿ ಕ್ಯೂ ಡಿ ಇ ಸಮಾಂತರ ಓ ಕ್ಯೂ, ಡಿ ಇ ಸಮಾಂತರ ಓ ಕ್ಯೂ ಅಂತ ಕೊಟ್ಟಿದ್ದಾರೆ. ಸೊ ಈಗ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಏನಾಗುತ್ತಪ್ಪ ಅಂದರೆ ನೋಡಿ, ಈ ಬಾಹು ಪಿ ಇ ಕಾಣ್ತಾ ಇದೆ ನಿಮಗೆ, P E divided by E Q divided by E Q ಸಮ ಯಾವುದಕ್ಕೆ? ಪಿ ಡಿ. ನೋಡಿ, ಇಲ್ಲಿ ನಾನು ಬರಿತಿದ್ದೀನಲ್ಲ, P D divided by D O D O. ಕಾರಣ ಏನು? ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ. ನೋಡಿ, ಮೂಲ ಸಮಾನುಪಾತದ ಪ್ರಮೇಯದ ಪ್ರಕಾರ ಇಷ್ಟು ಬರೀತೀನಿ ನಾನು. ಇದನ್ನು ಸಮೀಕರಣ ಒಂದು ಅಂತ ಕರೆಯೋಣ ನಾವು. ಇದನ್ನು ಸಮೀಕರಣ ಒಂದು. ಈಗ ನೋಡಿ, ಈ ಕಡೆ ತ್ರಿಭುಜ ತೆಗೆದುಕೊಳ್ಳೋಣ. ನೋಡಿ, ಯಾವುದು ನಾನು ಚಿತ್ರ ಬರೀತಿದ್ದೀನಲ್ಲ ನಿಮಗೆ ನೋಡಿ. ಸೊ ಈ ತ್ರಿಭುಜ ಯಾವುದದು? ತ್ರಿಭುಜ ಪಿ ಒ ಆರ್ನಲ್ಲಿ ಪಿ ಒ ಆರ್ನಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಡಿ ಎಫ್ ಸಮಾಂತರ ಒ ಆರ್ ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರ ನಾವೇನು ಮಾಡ್ಬೋದು ನೋಡಿ, ಇಲ್ಲಿ ಇರ್ತಕ್ಕಂಥ ಈ ಬಾಹು ಯಾವುದು? P F P F divided by ಇಲ್ಲಿ ಇಲ್ಲಿ ಏನಿದೆ ನೋಡಿ, ಎಫ್ ಆರ್ ಎಫ್ ಆರ್ ಸಮ ಈ ಬಾಹು ಯಾವುದು? ಈ ಕಡೆ ಬಾಹು ಯಾವುದದು? P D divided by D O, ಕೆಳಗಿರ್ತಕ್ಕಂಥದ್ದು D O. So ಇದು ಸಮೀಕರಣ ಎರಡು. ಕಾರಣ ಏನು? ಇದನ್ನು ಅಷ್ಟೇ ಮೂಲ ಸಮಾನುಪಾತದ ಪ್ರಮೇಯದ ಪ್ರಕಾರ. ಸೊ ಇದನ್ನು ಸಮೀಕರಣ ಎರಡು ಅಂತ ಕರೆದು. ಈಗ ನೋಡಿ, ಸಮೀಕರಣ ಒಂದು ಮತ್ತು ಎರಡರಿಂದ ಒಂದು ಮತ್ತು ಎರಡರಿಂದ ನೋಡಿ, ಇಲ್ಲಿ P D by D O ಕಾಣ್ತಾ ಇದೆ ನಿಮಗೆ, ಇಲ್ಲೂ ಸಹ P D by D O ಎರಡು. ನೋಡಿ, ಇವೆರಡನ್ನು ನಾವು ತೆಗೆದ್ಬಿಟ್ರೆ ಅಂದರೆ ಇವೆರಡು ಸಮ ಇರೋದ್ರಿಂದ ಅದಕ್ಕೆ ಸಮ ಇರ್ತಕ್ಕಂಥದ್ದು ಯಾವುದು? ಈ ಪಿ ಇ ಬೈ ಡಿ ಅಂದರೆ E Q, next P F by F R, ಇವೆರಡೂ ಸಹ ಪರಸ್ಪರ ಸಮನಾಗಿರ್ತವೆ ಅಂತ. ಸೊ ಹಂಗಾಗಿ ನಾವೇನು ಬರೆಯೋಣ, P E by E Q ಸಮ P F by F R. So ಇವೆರಡು ಸಮ ಇದ್ದರೆ ಏನಾಗತ್ತಪ್ಪ ಅಂತಂದರೆ ನೋಡಿ, ಮೂಲ ಸಮಾನುಪಾತದ ಪ್ರಮೇಯದ ಉಪಪ್ರಮೇಯ ಅಂದರೆ ವಿಲೋಮ ಅಥವಾ ಉಪಪ್ರಮೇಯದ ಪ್ರಕಾರ ಏನು ಹೇಳುತ್ತೆ ನೋಡಿ, ಇಲ್ಲಿ ಏನು ಹೇಳುತ್ತೆ ಅಂತಂದರೆ, ಸೊ ಅದರ ಪ್ರಕಾರ ಇ ಎಫ್ ಸಮಾಂತರ ಕ್ಯೂ ಆರ್ ಆಗುತ್ತೆ. ಮೂಲ ಸಮಾನುಪಾತದ ಪ್ರಮೇಯದ ಪ್ರಕಾರ ಇ ಎಫ್ ಸಮಾಂತರ ಕ್ಯೂ ಆರ್ ಆಗತ್ತೆ.